ಶಾಂತಕ್ಕ, ನಿಮ್ಗೇನ್ ಪ್ರಾಬ್ಲಮ್ ಇತ್ತಕ್ಕ?
ಹಾಂ, ಸೈಟಿಕ್ ಪೇನ್ ತುಂಬ ಇತ್ತು.
ತುಂಬಾ ಇತ್ತು. ಈಗ ನಮ್ದು Colortherapy ತಗೊಂಡ್ಮೇಲೆ
ತುಂಬ ಹೆಲ್ಪ್ ಆಗಿದೆ ನನಗೆ.
ಹಾ
ಸುಮಾರು 8-10 ವರ್ಷದಿಂದ ಇತ್ತು. ನಾ ಫಿಸಿಯೋಥೆರಪಿ ಮಾಡಿಸ್ಕೊತಿದ್ದೆ, ಕಡಿಮೆ ಆಗ್ತಿತ್ತು.
ಹಾ ಹಾ
ಪುನಃ ಏನಾದರೂ ಸ್ವಲ್ಪ ದಿನ ಆದ್ಮೇಲೆ ಪುನಃ ಶುರುವಾಗೋದು.
ಹಾ
ಆಮೇಲೆ ನನಗೆ ಹೀಗೆ ನೀವು ವಿಜಯ ಅವರು ಏನೋ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ Colortherapy ಅಂತ ಹೇಳಿದ್ರು.
ಹಾ
ಆವಾಗ ನಿಮ್ಮ ಹತ್ರ ಬಂದ ಮೇಲೆ ನೀವು ಅದೇನೋ ಸೀಟ್ಸ್ ಕಟ್ಕೊಳಕ್ ಹೇಳಿದ್ರಿ.
ಹ್ಮ್
ಸೊ ಅದನ್ನು ಕಟ್ಕೊಂಡ್ಮೇಲೆ ನಂಗೆ ತುಂಬಾ ಯೂಸ್ ಆಯಿತು.
ಹ್ಮ್ ಹ್ಮ್
ಅದಾದ ಒಂದು 8-10 ದಿನ ಆದ್ಮೇಲೆ ನನಗೆ ಕಡಿಮೆ ಆಗ್ತಾ ಇರೋದು ನನಗೆ ಗೊತ್ತಾಯ್ತು.
ಹಾ ಸರಿ.
ಈಗ ಈ 75-90% ತನಕ ಕಡಿಮೆ ಆಗಿದೆ. ಈಗ ಸಣ್ಣ ಪುಟ್ಟ ನೋವು ಈಗ ಕಟ್ಕೋತಾ ಕಟ್ಕೋತಾ ಅದು ಕಡಿಮೆ ಆಗೋಗಿದೆ.
ಹಾ ಕಡಿಮೆ ಬರುತ್ತೆ ಅಂದ್ರೆ ತುಂಬಾ ಚೆನ್ನಾಗಿದ್ದೀರಾ ಈಗ?
ಹ್ಞೂ, ಮಂಡಿ ನೋವು ತುಂಬಾ ಚೆನ್ನಾಗಿದ್ದೀನಿ.
ಹಾ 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 ಸರಿ ಸರಿ.
ನಡಿಯಕ್ ಆಗ್ತಿರ್ಲಿಲ್ಲ, ಸೊಟ್ಟಕ್ಕಾಗ್ಬಿಟ್ಟಿದ್ದೆ, ಸೊಟ್ಟ ನಡೀತಿದ್ದೆ. ಈಗ ಚೆನ್ನಾಗಿ ನಡೀತೀನಿ, ಆರಾಮಾಗಿದ್ದೀನಿ.
ಹ್ಮ್ ಹಾ.
ಸರ್, ನಾನು ವಿಡಿಯೋ ನಿಮ್ದು ನೋಡ್ತಾ ಇರ್ತೀನಿ. Thank you so much sir, thank you very much.